ಯಾರಿಗೂ ತೊಂದರೆ ಕೊಡದೆ ಧ್ಯಾನ ಮಾಡೋದು ತಪ್ಪ. ದಿನಕ್ಕೆ 1 ಗಂಟೆ ಮಾತ್ರ ಪಾರ್ಕ್ನಲ್ಲಿ ಧ್ಯಾನ ಮಾಡ್ತೀವಿ ಅಷ್ಟೇ. ಪಾರ್ಕ್ ಅನ್ನು ಕೂಡ ಸ್ವಚ್ಛವಾಗಿಟ್ಟುಕೊಂಡಿದ್ದೇವೆ. ಆದರೆ ನಮ್ಮ ಧ್ಯಾನಕ್ಕೂ ಅಡ್ಡಿಪಡಿಸ್ತಾ ಇದ್ದಾರೆ ಎಂದು ವಯೋವೃದ್ಧರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ತುಮಕೂರು ನಗರದ ಶಿರಾ ರಸ್ತೆಯಲ್ಲಿರುವ 3ನೇ ವಾರ್ಡ್ನಲ್ಲಿರುವ ಮಾತಾಜಿ ನಿರ್ಮಲಾದೇವಿ ಪಾರ್ಕ್. ಈ ಪಾರ್ಕ್ನಲ್ಲಿ ಸುಮಾರು ವರ್ಷದಿಂದ ವಯೋವೃದ್ಧರು ಸಂಜೆ ಹೊತ್ತು ಸಹಜ ಯೋಗ ಧ್ಯಾನ ಮಾಡ್ತಾರೆ ಹಾಗೂ ಮಾತಾಜಿ ನಿರ್ಮಲಾದೇವಿಯವರ ಫೋಟೋ ಇಟ್ಟು ಪೂಜಿಸುತ್ತಾ ಆಸಕ್ತರಿಗೆ ಉಚಿತವಾಗಿ ಯೋಗ ಧ್ಯಾನ ಹೇಳಿಕೊಡ್ತಾ ಬರುತ್ತಿದ್ದು, ಈ ಕೆಲ ತಿಂಗಳಿನಿಂದ ಕೆಲವರು ಈ ಯೋಗ ಧ್ಯಾನಕ್ಕೆ ಅಡ್ಡಿ ಮಾಡ್ತಾ ಇದ್ದಾರೆ. ಇಂದು ಇಲ್ಲಿ ನಾವು ಇಟ್ಟಿದ್ದ ಸ್ಟೋನ್ ಫೋಟೋ ಒಡೆದಿದ್ದಾರೆ, ನಮಗೆ ಬಹಳ ನೋವುಂಟಾಗಿದೆ ಎಂದು ವಯೋವೃದ್ಧರೊಬ್ಬರು ಹೇಳಿಕೊಂಡಿದ್ದಾರೆ.
ಈಗ ನಮ್ಮ ಕೃಷ್ಣಣ್ಣಂಗೆ ತುಂಬಾ ಬೇಜಾರಾಗಿದೆ. ಹೌದಾ? ನಂಗೆ ಅವ್ರಿಗೆ ಬೇಜಾರಾಗಿರೋದು ನೋಡಿ ನಮ್ಗೆ ಬೇಜಾರು.
ಈ ವೇಳೆ ಕೃಷ್ಣ ಎಂಬ ವೃದ್ಧರು ಮಾತನಾಡಿ, ನಾವು ಕಳೆದ 21 ವರ್ಷದಿಂದ ಸಹಜ ಯೋಗ ಧ್ಯಾನ ಮಾಡ್ತಿದ್ದೇವೆ. ಇಲ್ಲಿ ಹೊಸದಾಗಿ ಪಾರ್ಕ್ ನಿರ್ಮಾಣವಾದಾಗ ಪಾಲಿಕೆಗೆ ಪತ್ರ ಬರೆದು ಮಾತಾಜಿ ನಿರ್ಮಲಾದೇವಿ ಪಾರ್ಕ್ ಎಂದು ಹೆಸರಿಡಲು ಕೇಳಿಕೊಂಡಿದ್ವಿ ಹಾಗೂ ಪಾರ್ಕ್ ಉದ್ಘಾಟನೆಗೆ ಬಂದಿದ್ದ ಶಾಸಕರಿಗೆ ಹೇಳಿದ್ವಿ ಇಲ್ಲಿ ಯೋಗ ಧ್ಯಾನ ಮಾಡ್ತೀವಿ ಅಂತ, ಅವರು ಮಾಡಿಕೊಳ್ಳಿ ಎಂದಿದ್ರು. ಆದರೆ ಈ ಕೆಲ ತಿಂಗಳುಗಳಿಂದ ಕೆಲವರು ನಮಗೆ ಧ್ಯಾನ ಮಾಡಲು ಕಿರಿಕಿರಿ ಮಾಡುತ್ತಿದ್ದು, ಇಂದು ಮಾತಾಜಿ ಫೋಟೋವನ್ನ ಒಡೆದಿದ್ದಾರೆ ಎಂದು ಭಾವುಕರಾಗಿ ಕಣ್ಣೀರು ಸುರಿಸಿದ್ರು.
ಅಲ್ಲ, ನಮ್ಗೆ ನಾವಿಷ್ಟು ಜನ 3 ವರ್ಷ ಕರೆಕ್ಟ್ ಆಗಿ 3
ಮಾತಾಡ್ಬೋದಾ?
ಇಲ್ಲ ಸರ್, ಖಂಡಿತ
ವರ್ಷ, ನಾವು 3 ವರ್ಷ ಆಗಿದೆ ಕರೆಕ್ಟ್ ಆಗಿ.
ನಾವು ಇಲ್ಲಿ ಸುಮಾರು ಸಹಜಯೋಗ ಮೆಡಿಟೇಷನ್ ಮಾಡ್ತೀವಿ. ಇದು ಮತ್ತು ಪಾರ್ಕಿನ ಉದ್ಘಾಟನೆ ಮಾಡಿರೋದು ನಮ್ಮ ಜ್ಯೋತಿ ಗಣೇಶ.
ಹೌದು, ಹೇಳಿದ್ರು ಇವರೆಲ್ಲ ಹೇಳಿದ್ರು.
ನಮ್ಮ ಇಲ್ಲಿ ನಾವು ಇಲ್ಲಿ ಇದು ಮಾಡಿದ್ವಿ. ಶಂಭು ಕೂಡ ನಮಗೆ ಡೈಲಿ ಕನೆಕ್ಷನಲ್ಲಿ ಇದ್ದಾನೆ.
ಹ್ಮ್
ಬಟ್ ಈಗ ಒಂದು ವರ್ಷದಿಂದ
ಸರ್, ದುಡ್ಡು ಬಿಡುಗಡೆ ಮಾಡಿದ್ದಾರೆ ಸರ್ MLA, ನಾವೇ ಹೋಗಲಿಲ್ಲ ಸರ್, ಈ ಥರ ತೊಂದರೆಗಳು ಮಾಡ್ತಾರೆ ಅಂದ್ಬಿಟ್ಟು.
ಹ್ಮ್.
ಮಹಿಳಾ ವೃದ್ಧರು ಮಾತನಾಡಿ, ನಾವು ಯಾರಿಗೂ ತೊಂದರೆ ಕೊಟ್ಟಿಲ್ಲ, ಪ್ರತಿದಿನ 1 ಗಂಟೆ ಧ್ಯಾನ ಮಾಡಿಕೊಳ್ತೇವೆ. ಆದರೆ ನಮಗೆ ಯಾಕೆ ತೊಂದರೆ ಕೊಡ್ತಾರೆ? ನಾವು ಉಚಿತವಾಗಿ ಶಾಲೆಗಳಿಗೆ ಹೋಗಿ ಧ್ಯಾನ ಹೇಳಿಕೊಡ್ತೀವಿ, ಆಸಕ್ತರಿಗೆ ಉಚಿತವಾಗಿ ಧ್ಯಾನ ಹೇಳ್ಕೊಡ್ತೇವೆ. ಸಮಾಜ ಸೇವೆ ಮಾಡ್ತಿರೋ ನಮಗೆ ಯಾಕೆ ಅಡ್ಡಿ ಮಾಡ್ತಾರೆ? ದಯವಿಟ್ಟು ಪಾಲಿಕೆ ಆಯುಕ್ತೆ ಅಶ್ವಿಜಾ ಅವರು ನಮ್ಮ ಸಮಸ್ಯೆಯನ್ನ ಬಗೆಹರಿಸಿಕೊಡಬೇಕೆಂದು ಮನವಿ ಮಾಡಿಕೊಂಡ್ರು.
ನನ್ನ ಹೆಸರು ಕೃಷ್ಣ ಅಂದ್ಬಿಟ್ಟು. ನಾನು ಕಳೆದ 21 ವರ್ಷಗಳಿಂದ ಸಹಜಯೋಗ ಧ್ಯಾನ ಮಾಡಿಕೊಂಡು ಈ ತುಮಕೂರು ಮತ್ತು ಇಡೀ ಕರ್ನಾಟಕದಲ್ಲಿ ಈ ಸಹಜಯೋಗನ ನಾವು ಉಚಿತವಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇದ್ರ ಗುರುಗಳು ಬಂದು ಶ್ರೀ ಮಾತಾಜಿ ನಿರ್ಮಲಾದೇವಿಯವರು. ಇದು 3ನೇ ವಾರ್ಡಲ್ಲಿ ಪಾರ್ಕ್ ಇದೆ. ಈ ಹೊಸ್ದಾಗಿ ಪಾರ್ಕ್ ಮಾಡಬೇಕಾದ್ರೆ ನಾವು ಮಹಾನಗರ ಪಾಲಿಕೆಗೆ ಲೆಟರ್ ಕೊಟ್ಟು ಶ್ರೀ ಮಾತಾಜಿ ನಿರ್ಮಲಾದೇವಿ ಪಾರ್ಕ್ ಅಂತ ಹೆಸರಿಡಬೇಕು ಅಂತ ಕೇಳಿಕೊಂಡು ಮತ್ತು ಇಲ್ಲಿ ಧ್ಯಾನ ಮಾಡ್ಕೊಂಡು ಹೋಗ್ತೀವಿ ಅಂತ ಓವರಾಲಾಗಿ ಹೇಳಿದ್ವಿ ಅವ್ರಿಗೆ. ಮತ್ತು ಮೇಂಟೆನೆನ್ಸು ಮಾಡ್ತೀವಿ ಅಂತ ಕೂಡ ನಾವು ಹೇಳ್ಕೊಂಡು ಹೋಗಿದ್ವಿ ಅವಾಗ. ಅದರಂತೆ ನಾವು ಇಲ್ಲಿ ಧ್ಯಾನ ಮಾಡಿಕೊಂಡು ಪ್ರತಿದಿನ ಧ್ಯಾನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಎಲ್ಲ ಸೀನಿಯರ್ ಸಿಟಿಸನ್ಸು 60-70 ವರ್ಷದವರು ಸಂಜೆ 4:30ಗೆ ಧ್ಯಾನಕ್ಕೆ ಬರ್ತಾರೆ. ಬಂದಂಥವ್ರಿಗೂ ಅನೇಕ ಆರೋಗ್ಯದಿಂದ ಅವ್ರಿಗೆ ಸುಧಾರಣೆ ಆಗಿದೆ. ಇಲ್ಲಿ BP sugar ಇರ್ಬೋದು, ಹಾರ್ಟ್ ಪ್ರಾಬ್ಲಮ್ ಇರ್ಬೋದು, ಕಿಡ್ನಿ ಪ್ರಾಬ್ಲಮ್ ಇರ್ಬೋದು, ಇವೆಲ್ಲ ಸುಧಾರಣೆ ಆಗಿರೋರು ನಮ್ಮಲ್ಲಿ ಭಾಳ ಜನ ಇದ್ದಾರೆ. ನೂರಾರು ಜನ ಬಂದು ಇಲ್ಲಿ ಈ ಧ್ಯಾನಕ್ಕೆ ಆಗಾಗ ಬಂದು ಅವರು ಭಾಗವಹಿಸ್ತಾ ಇದ್ದಾರೆ. ಅಂಥ ಒಂದು ಸಂದರ್ಭದಲ್ಲಿ ಇವತ್ತು ನಾವು ಬಂದಾಗ ಪ್ರತಿದಿನ ಯಥಾ ಪ್ರಕಾರವಾಗಿ ಇಲ್ಲಿ ಬರ್ತಾ ಇದ್ವಿ. ಬಂದಾಗ ಇಲ್ಲಿ MLA ಮತ್ತು ನಮ್ಮ ಹಿಂದೆ ಇದ್ದಂಥ ಕಮಿಷನರು ರೇಣುಕಾ ಮೇಡಮ್ನವರು ಉದ್ಘಾಟನೆ ಮಾಡಿರ್ತಕ್ಕಂಥ ಶ್ರೀ ಮಾತಾಜಿ ನಿರ್ಮಲಾದೇವಿ ಪಾರ್ಕ್ ಅನ್ನೋ ಒಂದು ಸ್ಟೋನ್ ನಾವು ಇಲ್ಲಿ ಇಟ್ಟಿದ್ವಿ. ಅದಕ್ಕೆ ಪ್ರತಿದಿನ ನಾವು ಪೂಜೆ ಆಹಾರ ಎಲ್ಲ ಹಾಕ್ಕೊಂಡು ಹೋಗ್ತಾ ಇದ್ವಿ. ಅದನ್ನು ಇವತ್ತು ಯಾರೋ ಕಿಡಿಗೇಡಿಗಳು ಇಲ್ಲಿ ಡೆಮಾಲಿಷ್ ಮಾಡಿದ್ದಾರೆ. ಯಾರು ಅಂತ ನಮ್ಗೆ ಗೊತ್ತಿಲ್ಲ. ನಮಗೆ ಇದು ಭಾಳ ನೋವಾಗ್ತಾ ಇದೆ. ಯಾಕಂದರೆ ನಾವು ಅವ್ರನ್ನ ಹೃದಯದಲ್ಲಿ ಇಟ್ಕೊಂಡು ಆರಾಧಿಸ್ತಾ ಇದ್ದೀವಿ. ಅದರಿಂದ ನಮಗೆ ಭಾಳ ನೋವಾಗಿದೆ. ಇದಕ್ಕೆ ದಯವಿಟ್ಟು ಇದು ಯಾರು ಅಂತ ಪತ್ತೆ ಹಚ್ಬಿಟ್ಟು ಇದಕ್ಕೆ ಸರಿಯಾದ ಒಂದು ಶಿಕ್ಷೆ ಕೊಡೋಂಥ ಕೆಲಸ ಆಗಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಅದು ಬಿಟ್ಟರೆ ಬೇರೆ ಏನು ಸಮಸ್ಯೆ ಆಗ್ತಾ ಇದೆ ನಿಮಗೆ?
ಇಲ್ಲಿ ಪಾರ್ಕ್ಗೆ ಬಂದಾಗ ಕೆಲವರು ಇದೆಲ್ಲ ಯಾಕೆ ಮಾಡ್ತೀರಾ ಅಂತ ಕೆಲವು ಪಬ್ಲಿಕ್ಕಲ್ಲಿ ಮಾತಾಡ್ತಾರೆ. ಯಾರು ಈ ಶ್ರೀ ಮಾತಾಜಿ ನಿರ್ಮಲಾದೇವಿಯಿಂದ ಇಲ್ಲೇ ಅನುಕೂಲ, ಈ ಊರಿನವರ, ಈ ಬೀದಿಯವರ, ಈ ಥರ ಎಲ್ಲ ಪ್ರಶ್ನೆ ಮಾಡ್ತಾರೆ. ಇವರು 130 ದೇಶದಲ್ಲಿ ಸಹಜಯೋಗ ನಡೀತಾ ಇದೆ. ಇದರಿಂದ ಏನು ಅನುಕೂಲ ಅಂದ್ಬಿಟ್ಟು ಯೂಟ್ಯೂಬಾಗ ಹೋದರೂ ಗೊತ್ತಾಗುತ್ತೆ. ನಾವು ಇಡೀ ಪ್ರಪಂಚದಲ್ಲಿ 130 ದೇಶದಲ್ಲೂ ಫ್ರೀಯಾಗೇ ಮಾಡ್ತಾಯಿದ್ದಾರೆ. ಅನೇಕ ಕ್ಯಾನ್ಸರ್ಗಳು ಕ್ಯೂರ್ ಮಾಡ್ಕೊಂಡ್ಬಂದಿದ್ದಾರೆ ಉಚಿತವಾಗಿ, ಅದು ಫ್ರೀ, ಯಾವುದೇ ಹಣ ತೊಗೊಳ್ದೆ. ಅದಲ್ಲದೆ ಹಾಸ್ಪಿಟ್ಲ್ಗಳಿದೆ ನಮ್ಮದೆಲ್ಲ ವಿತೌಟ್ ಮೆಡಿಸಿನ್ಸು ಚಕ್ರಗಳನ್ನ ಕ್ಲಿಯರ್ ಮಾಡ್ತಾ, ನಾಡಿಗಳನ್ನ ಕ್ಲಿಯರ್ ಮಾಡ್ತಾ ಅನೇಕರಿಗೆ ಕಾಯಿಲೆಗಳನ್ನ ಗುಣ ಮಾಡಿರ್ತಕ್ಕಂಥ ಉದಾಹರಣೆಗಳು ಸಾಕಷ್ಟಿದೆ.
ಅಲ್ಲ, ಇದನ್ನ ನೀವೆಲ್ಲ ಮಾಡ್ತೇವೆ ಅಂತ ಹೇಳಿ ಅಧಿಕೃತವಾಗಿ ಏನಾದರೂ ಪಾಲಿಕೆಯಿಂದ ಪರ್ಮಿಷನ್ ತಗೊಂಡಿದ್ದೀರಾ ಹೇಗೆ?
ಇಲ್ಲೂ ಮಾಡ್ತಾ ಇದ್ದೀವಿ ನಾವು. ನಾವು ಓವರಾಲ್ ಆಗಿ ಮಾತಾಡಿದ್ದೀವಿ, ಧ್ಯಾನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿದ್ದ ಸದ್ಯ ಸ್ಥಳೀಯ ಕಾರ್ಪೊರೇಟರ್ ಕೂಡ ಈ ವಿಷಯ ತಿಳಿಸಿದ್ವಿ. ಅವರು ಕೂಡ ಅನುಮತಿ ಕೊಟ್ಟು ಅನೇಕ ಸಾರಿ ಇಲ್ಲಿ ಬಂದಿದ್ದಾರೆ.
ಈಗ ನಿಮ್ಗೆ ಏನು ಮಾಡಿಕೊಡ್ಬೇಕು ಅಂತ?
ನಮಗೆ ಪ್ರತಿದಿನ ನಾವು ಇಲ್ಲಿ ಪ್ರತಿದಿನ ಧ್ಯಾನ ಮಾಡ್ಕೊಂಡು ಹೋಗೋದಕ್ಕೆ ಮತ್ತು ಈ ರೀತಿ ಆಗಿರೋ ತೊಂದರೆಗಳು ಇನ್ನು ಮುಂದೆ ಆಗದಿರೋ ರೀತಿ ನೋಡ್ಕೊಳ್ಬೇಕು ಅಂತ ನಾನು ನಿಮ್ಮ ಮಾಧ್ಯಮದ ಮೂಲಕ ಇದಕ್ಕೆ ಸಂಬಂಧಪಟ್ಟ ನಗರಸಭೆ ಇರ್ಬೋದು ಮತ್ತು ಬೇರೆ ಇಲಾಖೆಗಳಿರ್ಬೋದು, ಅವರಿಗೆ ದಯವಿಟ್ಟು ಅವ್ರ ಗಮನಕ್ಕೆ ತಂದು ಮತ್ತು ಅದಕ್ಕೆ ಪುನಃ ಅದನ್ನು ನಿರ್ಮಾಣ ಮಾಡೋದಕ್ಕೆ ಮತ್ತು ಇಲ್ಲಿ ಶ್ರೀ ಮಾತಾಜಿ ಗುರುಗಳದ್ದು ಫೋಟೋ ಹಾಕಿದ್ವಿ.
ಪಾಲಿಕೆ. ಅಲ್ಲ, ಅದನ್ನು ಕಟ್ಟಿಸ್ಕೊಡ್ಬೇಕಂತ ಹೇಳಿ ಸರ್, ಅದನ್ನ ಕೆಡವಿದಾರಲ್ಲ.
ಆ ಫೋಟೋ ಹಾಕಲಿಕ್ಕೆ ನಮಗೆ ಅವಕಾಶ ಮಾಡಿಕೊಡ್ಬೇಕು. ಅವರ ಸ್ಲೋಗನ್ಗಳು, ಅನೇಕ ಸ್ಲೋಗನ್ಗಳಿರುತ್ತೆ, ಸಾರ್ವಜನಿಕರಿಗೆ ಅನುಕೂಲ ಆಗುವಂಥ ಸ್ಲೋಗನ್ಗಳೆಲ್ಲ ಇಲ್ಲಿ ನಾವು ಈ ಪಾರ್ಕ್ ಸುತ್ತ ಹಾಕೋದಕ್ಕೆ ನಮಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಇಲ್ಲಿ 4 ವರ್ಷದಿಂದ ಶ್ರೀ ಮಾತಾಜಿ ನಿರ್ಮಲಾ ದೇವಿ ಪಾರ್ಕ್ ಇಲ್ಲಿ ಮಾಡ್ತಾ ಇದ್ದೀವಿ. ಇವರು ನಮ್ಮ ಜ್ಯೋತಿ ಗಣೇಶ್ವರು ಬಂದು ಇದನ್ನ ಉದ್ಘಾಟನೆ ಮಾಡಿ, ಹಾಗೆ ನಾವು ಅವ್ರ ಹತ್ರ ಪರ್ಮಿಷನ್ ಕೂಡ ತೊಗೊಂಡಿದ್ದೀವಿ, ನಾವಿಲ್ಲಿ ಮೆಡಿಟೇಷನ್ ಮಾಡ್ತೀವಿ ಅಂತ. ಆಯಿತು, ನೀವು ಮಾಡ್ಕೊಂಡು ಹೋಗಿ, ಯಾವುದೇ ರೀತಿ ತೊಂದರೆ ಇಲ್ಲ ಅಂತ ಹೇಳಿದರು. ಆ ಕಾರಣದಿಂದ ನಾವು ಇಲ್ಲಿ ಪ್ರತಿ ಶನಿವಾರ ಮತ್ತು ಡೈಲಿ ಮೆಡಿಟೇಷನ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಇತ್ತೀಚಿನ ಒಂದು 6-7 ತಿಂಗಳಿಂದ ಒಬ್ಬರು ಇಲ್ಲಿ ಬಂದು ಯಾವಾಗಲೂ ನೀವು ಮೆಡಿಟೇಷನ್ ಇಲ್ಲಿ ಮಾಡಬಾರ್ದು, ಹಾಗೆ ಹೀಗೆ ಅಂತ ನಮಗೆ ಗಲಾಟೆ ಮಾಡಿದ್ರು. ಆದರೂ ನಾವು ಅವ್ರನ್ನ ಸಮಾಧಾನದಿಂದ ಹಾಗೆಲ್ಲ ಹೀಗೆ ನಾವು ನಿಮಗೇನು ತೊಂದರೆ ಕೊಡೋದಿಲ್ಲ ಅಂಥೇಳಿ ನಮ್ಮ ಪಾಡಿಗೆ ನಾವು ಕೂತು ಎದ್ದು ಮೆಡಿಟೇಷನ್ ಮಾಡ್ಕೊಂಡು ಹೋಗ್ತೀವಿ. ಆದರೆ ಇವತ್ತಿನ ಒಂದು ಪ್ರಸಂಗ ನನಗೆ ಈಗ ತಾನೇ ಗೊತ್ತಾಯಿತು, ಭಾಳ ನೋವಾಯಿತು. ಶ್ರೀ ಮಾತಾಜಿ ನಿರ್ಮಲಾ ದೇವಿ ಅಂತ ನಾವೊಂದು ಬೋರ್ಡ್ ಹಾಕ್ಸಿದ್ದೀವಿ.
ಗುರುಗಳು
ಸಹಜ ಯೋಗದ ಅದೊಂದು ಬೋರ್ಡ್ ಹಾಕ್ಸಿದ್ವಿ. ಅದನ್ನು ಒಡೆದು ಹಾಕಿ ನಮ್ಮ ಇಲ್ಲಿ ಸಹಜಯೋಗಿಸಿಗೆ ಎಲ್ಲ ಭಾಳ ತೊಂದರೆ ಕೊಟ್ಟಿದ್ದಾರೆ. ಧ್ಯಾನ ಮಾಡಬಾರ್ದು ಅಂತ ಹೇಳಿ ಶ್ರೀ ಮಾತಾಜಿಯವರ ಒಂದು ಫೋಟೋಸನ್ನು ಕೂಡ ಎತ್ತಿ ಬಿಸಾಕಿದ್ದಾರೆ. ನಮ್ಮಿಂದ ಅವರಿಗೆ ಯಾವ ರೀತಿ ತೊಂದರೆ ಆಗದೇ ಇದ್ದರೂ ಅವರು ಯಾಕೆ ನಮಗೆ ಈ ರೀತಿಯ ತೊಂದರೆಗಳನ್ನ ಕೊಟ್ಟರು ಅಂತ ನಮ್ಗೆ ಗೊತ್ತಿಲ್ಲ. ನಾನು ಅಶ್ವಿನಾ ಮೇಡಮ್ನಲ್ಲಿ ಕೇಳೋದು ಇಷ್ಟೇ, ಮೇಡಮ್ ದಯವಿಟ್ಟು ಈ ಒಂದು ಸಮಸ್ಯೆನ ನಮಗೆ, ನಾವು ಇಲ್ಲಿ ಬೆಳಗ್ಗೆ ಮತ್ತು ಸಾಯಂಕಾಲ ಮೆಡಿಟೇಷನ್ ಮಾಡ್ತಾಯಿದ್ವಿ. ಈ ಒಂದು ಅಷ್ಟೇ ಅಲ್ಲ, ಪಬ್ಲಿಕ್ಸಿಗೆ ಸಾರ್ವಜನಿಕವಾಗಿ ಫ್ರೀಯಾಗಿ ಮೆಡಿಟೇಷನ್ ಹೇಳ್ಕೊಡ್ತೀವಿ. ನಾವು ಯಾರ ಹತ್ರ ಎಲ್ಲೋ 1 ರೂಪಾಯಿಯ ಒಂದು ಹಣವನ್ನು ನಾವು ಕೇಳಲಿಲ್ಲ. ಸ್ಕೂಲ್ಗಳಿಗೆ ಹೋಗಿ ಮತ್ತು ಪಬ್ಲಿಕ್ಸ್ ಜನ ಇರುವಲ್ಲಿಗೆ ಹೋಗಿ ಇಂದಿನ ಆರೋಗ್ಯದ ಸಮಸ್ಯೆಯನ್ನು ವಿವರಣೆ ಕೊಟ್ಟು ನಾವು ಮೆಡಿಟೇಷನ್ನ ಫ್ರೀಯಾಗಿ ಹೇಳ್ಕೊಡ್ತಾ ಇದ್ದೀವಿ. ಇಂಥ ಒಂದು ಸಮಾಜ ಸೇವಾ ಕಾರ್ಯದಲ್ಲಿ ನಾವು ತೊಡಗಿಸಿಕೊಂಡಿರುವಾಗ ನಮ್ಮ ಇಲ್ಲಿ ಸಿರಾಗೇಟಿನ ಈ ಬಾಂಧವರು ಯಾಕೆ ಇದಕ್ಕೆ ತೊಂದರೆ ಆಗಿದೆ ಅಂತ ನಮ್ಮ ಈ ಬೋರ್ಡನ್ನು ಒಡೆದಾಕಿದ್ರು ಅನ್ನೋದು ಗೊತ್ತಾಗ್ತಾ ಇಲ್ಲ. ಕಮಿಷನರ್ ಮೇಡಮ್ ಈ ಬಗ್ಗೆ ಒಂದು ಬಂದು ಇಲ್ಲಿ ತನಿಖೆ ನಡೆಸಿ ಅದರ ಒಂದು ಸಮಸ್ಯೆನ ನಿವಾರಣೆಗೊಳಿಸಿ ಕೊಡಬೇಕಾಗಿ ನಾನು ವಿನಂತಿಸಿಕೊಳ್ತೇನೆ.
ನನ್ನ ಹೆಸರು ಚೆನ್ನಪ್ಪ ಅಂತ. ನಾನು ನಿವೃತ್ತ ಶಿಕ್ಷಕ. ಸುಮಾರು 1.5 ವರ್ಷಗಳಿಂದ ಈ ಪಾರ್ಕ್ನಲ್ಲಿ ನಾವು ಧ್ಯಾನ ಮಾಡ್ತಾಯಿದ್ದೀವಿ. ಯಾರಿಗೂ ಏನೂ ತೊಂದರೆ ಕೊಡ್ದಂಗೆ ನಾವು ನಮ್ಮ ಸಾಯಂಕಾಲ ಬಂದು ಧ್ಯಾನ ಮಾಡ್ಕೊಂಡು ಹೋಗ್ತಾಯಿದ್ವಿ. ನಿನ್ನೆ ಯಾರೋ ಕಿಡಿಗೇಡಿಗಳು ಬಂದು ಇಲ್ಲಿ ಇವತ್ತು ಈ ಒಂದು ಸ್ಟೋನ್ ಇತ್ತು, ಅದು ಇದನ್ನು ಹಾಕಿದ್ದು ಫೌಂಡೇಶನ್ ಸ್ಟೋನು, ನಿರ್ಮಲಾ ಪಾರ್ಕ್ ಅಂತ, ನಿರ್ಮಲಾ ದೇವಿ ಪಾರ್ಕ್ ಅಂತ.
ಇವತ್ತು ದೇವಿ
ಅದನ್ನು ಯಾರೋ ಯಾರೋ ಎಲ್ಲ ಕಿತ್ತಾಕ್ಬಿಟ್ಟು ಕಿಡಿಗೇಡಿಗಳು ಮನಸ್ಸಿಗೆ ಬಹಳ ವ್ಯಥೆಯನ್ನು ಮಾಡಿದ್ದಾರೆ. ದಯವಿಟ್ಟು ಸಂಬಂಧಪಟ್ಟ ಕಮಿಷನರು ಮತ್ತು ಇಲಾಖೆಯವರು ಅದನ್ನು ಬಂದು ನೋಡಿ ಅದಕ್ಕೆ ಇನ್ನು ಮುಂದೆ ಇಂಥ ಒಂದು ಅವಘಡಗಳು ಆಗದಂತೆ ಅವರಿಗೆ ಎಚ್ಚರಿಕೆಯನ್ನು ಕೊಟ್ಟು ನಮಗೆ ಧ್ಯಾನ ಮಾಡಲು ಅವಕಾಶ ಮಾಡಿಕೊಡ್ಬೇಕು ಅಂತ ನಾನು ತಮ್ಮಲ್ಲಿ ಪ್ರಾರ್ಥಿಸ್ತೇನೆ.
ಶಾರದಾ, ನಾನು 3 ವರ್ಷದಿಂದ ಇಲ್ಲಿ ಧ್ಯಾನಕ್ಕೆ ಬರ್ತಾ ಇದ್ದೀನಿ. ನಾವು ಯಾರಿಗೂ ತೊಂದರೆ ಕೊಡ್ತಾ ಇರಲಿಲ್ಲ, ನಮಗೂ ಯಾರೂ ತೊಂದರೆ ಕೊಡ್ತಾ ಇರಲಿಲ್ಲ. ಈ ನಿನ್ನೆಯಿಂದ ಸ್ವಲ್ಪ ಏನೋ ಒಂಚೂರು ಮಾತುಕತೆ ಬಂದು ಇವತ್ತು ಬೆಳಗ್ಗೆ ನಾವು ಇವಾಗ ಸಹಜ ಬರೋಷ್ಟೊತ್ತಿಗೆ ಅಲ್ಲಿದ್ದಿದ್ದು ಸ್ಟೋನ್ ಎಲ್ಲ ಒಡೆದಾಕಿದ್ದಾರೆ. ತುಂಬ ಬೇಜಾರಾಗ್ತಾ ಇದೆ ನಮಗೆ. ಧ್ಯಾನ ಮಾಡೋದ್ರಲ್ಲಿ ಇವತ್ತು ಕಾನ್ಸಂಟ್ರೇಷನ್ನೇ ಬರಲಿಲ್ಲ. ಅದಕ್ಕೆ ಇದೆಲ್ಲ ಸ್ವಲ್ಪ ವ್ಯವಸ್ಥೆ ಮಾಡಿಕೊಡಿ, ಯಾರು ಮಾಡಿದ್ದಾರೆ ಅದೆಲ್ಲ ಸ್ವಲ್ಪ ಕಂಡುಹಿಡಿಬೇಕು ಅಂತ ಕೇಳಿ.
ನೀವು ಧ್ಯಾನ ಮಾಡ್ಬೇಕಾದ್ರೆ ಸಾರ್ವಜನಿಕರು ಬರ್ತಾ ಇದ್ರು, ಹೋಗ್ತಾ ಇದ್ರು.
ಹಾಂ, ಎಲ್ಲ ಬರೀ ನಮ್ಮಿಂದ ಯಾರಿಗೂ ತೊಂದರೆ ಇರಲಿಲ್ಲ, ಯಾರಿಂದ ನಮಗೂ ತೊಂದರೆ ಇರಲಿಲ್ಲ. ನೋಡಿ ಈ ಥರ ಆಗಿದೆ.
ಇಲ್ಲಿ ಬಂದು ಯಾರಾದ್ರೂ ಏನೋ ತೊಂದರೆ ಮಾಡೋದೇನೋ?
ಇಲ್ಲ ಇಲ್ಲ ಇಲ್ಲ, ಯಾರೂ ನಮಗೂ ತೊಂದರೆ ಮಾಡ್ತಾ ಇರಲಿಲ್ಲ. ಇಲ್ಲಿದೆ ನಮಗೂ ಯಾರೂ ತೊಂದರೆ ಮಾಡ್ತಿಲ್ಲ, ನಾವು ನಮ್ಮಿಂದನೂ ಯಾರಿಗೂ ತೊಂದರೆ ಆಗ್ತಿಲ್ಲ. ನಾವು ಎಷ್ಟು ಒಂದು 3/4 ಗಂಟೆ 4:30ರಿಂದ 5:30 ಒಳಗಡೆ ಬೇರೆಯವ್ರು ಬಂದು ಕೂತ್ಕೊಂಡ್ಲಿ, ಮಳೆ ಗಿಳೆ ಬಂದರೆ ಅಂತ ನಾವು ಹೊರ್ಟೋಗ್ತಾ ಇದ್ರಿ ಡೈಲಿ.
ಬೆಳಗ್ಗೆ ಸಾಯಂಕಾಲ ಮಾಡ್ತಾರೋ?
ಇಲ್ಲ ಇಲ್ಲ, ಸಾಯಂಕಾಲ ಮಾತ್ರ, ಸಾಯಂಕಾಲ ಮಾತ್ರ 4:30ರಿಂದ 5:30 ಅಷ್ಟೇ ನಮ್ಮ ಟೈಮಿಂಗ್ಸು.
ಧ್ಯಾನ ಮಾತ್ರ ಅಷ್ಟು ಗಂಟೆ.
ಹಾಂ, ಧ್ಯಾನ ಅಷ್ಟಿಷ್ಟು ಎಲ್ಲ.
ಮಾಮೂಲಿ ಬೆಳಗ್ಗೆ ಹೊತ್ತು ವಾಕ್ ಮಾಡ್ತಾರೆ.
ಹಾಂ, ಬೆಳಗ್ಗೆ ಹೊತ್ತಲೆಲ್ಲ ವಾಕ್ ಮಾಡ್ತಾರೆ. ನಾವು ಬರ್ತೀರಿ, ನಮಸ್ಕಾರ ಮಾಡ್ಕೊಂತೀರಿ, ವಾಕ್ ಮಾಡ್ತಾ ಇರ್ತೀರಿ. ನಾವೂ ಬೆಳಗ್ಗೆನೂ ಬರ್ತೀರಿ, ಸಾಯಂಕಾಲನೂ ಬರ್ತೀರಿ. ನಮ್ದು ಒಟ್ನಲ್ಲಿ 1 ಅವರ್, ಅದಕ್ಕೆ ಮೇಲೆ ಒಂದು ನಿಮಿಷನೂ ಇಲ್ಲ. ಬೇರೆಯವ್ರು ಬಂದು ಕೂತ್ಕೊಂಡ್ಲಿ ಅವ್ರಿಗೆ ವ್ಯವಸ್ಥೆ ಆಗಬಾರ್ದಲ್ಲ, ಚೇರ್ ಎಲ್ಲ ಹಾಕಿದ್ದಾರೆ, ವ್ಯವಸ್ಥೆ ಇದೆ, ಅದು ನಾವು ಹೊರಟು ಬಿಡ್ತಾ ಇದ್ರಿ ಅಷ್ಟೇ. ನಮ್ದು 1 ಅವರ್ ಕಾರ್ಯಕ್ರಮ ಇದು ಅಷ್ಟೇ ಅಷ್ಟೇ ಪ್ರತಿ ದಿವಸ. ಹ್ಞೂ.